ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸೆಮಿನಾರ್ ಹಾಲ್, ಜ್ಞಾನಜ್ಯೋತಿ ಸಭಾಂಗಣ, ಸೆಂಟ್ರಲ್ ಕಾಲೇಜ್ ಆವರಣ, ಬೆಂಗಳೂರಿನಲ್ಲಿ ಆಚರಿಸಲಾಯಿತು. ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಡಾಕ್ಟರ್ ಲಿಂಗರಾಜ್ ಗಾಂಧಿ ಅವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮೂವರು ಸಾಧಕಿಯರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮೂವರು ಮಹಾ ಸಾಧಕಿಯರು ಶ್ರೀಮತಿ ಲಲಿತಾ ಕುಮಾರಿ, ಸಿಇಒ, ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ ಹಾಗೂ ಖ್ಯಾತ ವೈದ್ಯ ತಜ್ಞೆ ಡಾಕ್ಟರ್ ಪದ್ಮಿನಿ ಪ್ರಸಾದ್ ರವರು ಮತ್ತು ವಕೀಲರ ಸಂಘದ ಖಜಾಂಚಿಯಾದ ಶ್ರೀಮತಿ ರವಿಶಂಕರ್ ಅವರು ಈ ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನಿಸಲಾಯಿತು. ಈ ವರ್ಷ ಪ್ರಮುಖವಾದ ವಿಷಯ ಮಹಿಳಾ ಹಕ್ಕು, ಸಮಾನತೆ, ಸಬಲೀಕರಣ. ಈ ವಿಷಯದ ಅನ್ವಯ ಸಾಧಕಿಯರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರನ್ನು ಕುರಿತು ತಮ್ಮ ಅನುಭವ, ಆಲೋಚನೆಯನ್ನು ಹಂಚಿಕೊಂಡರು ಹಾಗೂ ವಿಶ್ವವಿದ್ಯಾನಿಲಯದ ವಿವಿಧ ಚಟುವಟಿಕೆಗಳನ್ನು ಆಯೋಜಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಬಹುಮಾನ ಗಳಿಸಿದ ಮಹಿಳೆಯರಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು.
Dean, Faculty of Science and Technology, Professor Chetana ಅವರು, Dean, Faculty of Commerce and Management, Doctor Professor Jalaja ಅವರು, ಮತ್ತು ನಮ್ಮಲ್ಲಿ ಇರ್ತಕ್ಕಂಥ 70ಕ್ಕೂ ಹೆಚ್ಚು ಮಂದಿ ಅಧ್ಯಾಪಕ ಬಳಗದವರು ಕೂಡ ಇಲ್ಲಿ ನಮ್ಮ ಮಹಿಳಾ ಬಂಧುಗಳೇ ಆಗಿದ್ದಾರೆ. ಹಾಗೆಯೇ ಎಲ್ಲ ವಿದ್ಯಾವಿಷಯಕ ಪರಿಷತ್ ಸಿಂಡಿಕೇಟ್ ಸದಸ್ಯರುಗಳೇ, ನಾನು ನನ್ನ ಕುಲಪತಿಯ ಅವಧಿಯ ಅಂತ್ಯದಲ್ಲಿ ಇದು ಬರ್ತಾ ಇದೆ. ವಾಸ್ತವವಾಗಿ ಮಾರ್ಚ್ 8 ಈ ಕಾರ್ಯಕ್ರಮವನ್ನು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸತಕ್ಕಂಥದ್ದು ಸಂದರ್ಭ. ಕೆಲವು ಚಟುವಟಿಕೆಗಳು ಅಗತ್ಯವಾಗಿ ಇದನ್ನು ಇವತ್ತಿಗೆ ನಮ್ಮ ಮಹಿಳಾ ಸಹೋದ್ಯೋಗಿಗಳು ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮೂರು ದೊಡ್ಡ ಸಾಧಕಿಯರನ್ನ, ನಿಮಗೆಲ್ಲ ಪ್ರೇರಣೆಯನ್ನು ನೀಡಬಹುದಾದ, ಮಾದರಿಯಾಗಬಹುದಾದಂತಹ ಆ ಮೂವರು ಸಾಧಕಿಯರು, ಅದು ಆಡಳಿತ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ ಮತ್ತು ಒಂದು ವಕೀಲಿ ವೃತ್ತಿ, legal education, education in health, both mental health and the physical health, and very committed and proactive, dynamic administrator, renowned administrator, Madam Lata Kumari ಅವರು. ಈ ಒಂದು ಆಯೋಜನೆ ಕೂಡ ಅತ್ಯಂತ ಅರ್ಥಪೂರ್ಣವಾಗಿದೆ. ನಾನಾದರೂ ಭಾವಿಸ್ತೇನೆ, ಈ ಬೆಳೀತಾ ಇರ್ತಕ್ಕಂಥ ವಿಶ್ವವಿದ್ಯಾನಿಲಯ, ಒಂದು ವಿಶ್ವವಿದ್ಯಾನಿಲಯವಾಗಿ ನಾವು ವಿಕಸನಗೊಳ್ತಾ ಇದ್ದೇವೆ. ಕೇವಲ 7 ವರ್ಷಗಳ ಅನುಭವ ವಿಶ್ವವಿದ್ಯಾನಿಲಯವಾಗಿ. ಆದರೆ ಸೆಂಟ್ರಲ್ ಕಾಲೇಜು ಒಂದು ಸಂಸ್ಥೆಯಾಗಿ, ಶಿಕ್ಷಣ ಸಂಸ್ಥೆಯಾಗಿ ಜಾಗತಿಕವಾಗಿ ಇದು ಬಹಳ ಉತ್ತಮ ಸ್ಥಾನದಲ್ಲಿರೋದು. 166 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ಶಿಕ್ಷಣ ಸಂಸ್ಥೆ ಸೆಂಟ್ರಲ್ ಕಾಲೇಜು ಆವರಣ. ಹಿಂದಿನ ಗತಕಾಲದ ಏನು ಒಂದು ಪರಂಪರೆ ಇದೆ, ಅದರ ವೈಭವ ಮರುಕಳಿಸಬೇಕು, ಅದು ಈಡೇರಬೇಕು. ಶಿಕ್ಷಣದಿಂದ ಮಾತ್ರ ಒಬ್ಬ ಸಾಮಾನ್ಯ ಅಸಾಮಾನ್ಯನಾಗಲಿಕ್ಕೆ ಸಾಧ್ಯ ಆಗೋದು. ಆರಂಭದಿಂದಲೇ, 4 ವರ್ಷಗಳಿಂದಲೇ ಈ ಹೊಸ ತಲೆಮಾರಿನ ಕೋರ್ಸ್ಗಳಾದಂತಹ ಅದು artificial intelligence, data science, data analytics, business analytics, ಜೊತೆಗೆ Environment and Climate Change.
ವಿಶ್ವವಿದ್ಯಾಲಯದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೆ ನಾನು, ನಮ್ಮಲ್ಲಿ ಎಲ್ಲ ಎಕ್ಸಾಮ್ಸ್ ಮುಗಿತಾ ಇದೆ, ಎಲ್ಲರೂ ಇನ್ನೂ ಮುಗಿದೇ ಇರೋರು ಎಕ್ಸಾಮ್ ರೆಡಿ ಆಗ್ತಾ ಇದ್ದಾರೆ. ಯಾರೂ ಇರೋದಿಲ್ಲ ಆಡಿಯನ್ಸ್, ಕೆಲವೇ ಕೆಲವು ಸಿಬ್ಬಂದಿ ಮತ್ತು ಮಕ್ಕಳಿರ್ತಾರೆ. ಇಷ್ಟು ಪುಟಾಣಿ ಕಾರ್ಯಕ್ರಮ ಅಂತ ಅಂದಿದ್ದಕ್ಕೆ ನಮ್ಮ ಕುಲಪತಿಗಳು ಹೇಳಿದ್ರು, ಮೇಡಮ್ ಇದು ಡಿಜಿಟಲ್ ಯುಗ ಇರ್ತದೆ, ನಾವು ಏನು ಮಾಡೋದು ಸಿಂಬಾಲಿಕ್ ಆಗಿ ಒಂದು ಸಣ್ಣ ಕಾರ್ಯಕ್ರಮ ಇರ್ತದೆ, ಆದರೆ ನಾವು ಒಂದು ಕಳಿಸೋ ಮೆಸೇಜ್ ಸಾವಿರಾರು ಹೆಣ್ಮಕ್ಳಿಗೆ ತಲುಪುತ್ತೆ. ಕಾರ್ಯಕ್ರಮವನ್ನು ಇವತ್ತು ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಆಯೋಜಿಸಿದೆ. ಅದಕ್ಕೆ ನಾನು ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ನಾನು ಇದಕ್ಕಿಂತ ಮುಂಚೆ ಒಮ್ಮೆ ಬಂದಿದ್ದೆ ಬೆಂಗಳೂರು ಯೂನಿವರ್ಸಿಟಿಗೆ. ನಮ್ಮ ಒಂದು ಜಾಥಾ ಇತ್ತು, ಯುವ ಜನತೆಯ ಜಾಥಾ. ಆಗ ನಾನು ಒಂದು ಅರ್ಧ, ಒಂದು ಎರಡು ಮೂರು CV Raman ಅವರ ಹಾಲ್ ಮತ್ತು ರಾಜಗೋಪಾಲಾಚಾರಿ ಅವರ hall, library, new buildings, infrastructure development, ಈ 2-3 ವರ್ಷಗಳಲ್ಲಿ ಏನು ಅಗಾಧವಾದ ಒಂದು ಬೆಳವಣಿಗೆ ಆಗಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಬೆಂಗಳೂರು ನಗರ ಯೂನಿವರ್ಸಿಟಿಯಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ 75% ಹೆಣ್ಮಕ್ಳೇ ಇದ್ದಾರೆ ಅಲ್ವಾ? ಅದು ಒಂದು ದೊಡ್ಡ ಸಾಧನೆ. ಒಂದು ವಿಶ್ವವಿದ್ಯಾನಿಲಯದಲ್ಲಿ ಕಲಿತಕ್ಕಂತಹ ವಿದ್ಯಾರ್ಥಿಗಳು ಮಹಿಳೆಯರು, 75% ಮಹಿಳೆಯರು, ಅದು ಉನ್ನತ ಶಿಕ್ಷಣದಲ್ಲಿ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಇಷ್ಟನ್ನ ಹೇಳ್ತಾ ನಮ್ಮ ಕಾಂಪಿಯರವರು ಹೇಳ್ತಾ ಇದ್ರು, ಯುನೈಟೆಡ್ ನೇಷನ್ಸ್ ನಮ್ಮ ಮಹಿಳಾ ದಿನಾಚರಣೆಯನ್ನ ಈ ವರ್ಷದನ್ನ ಏನಂತ ಥೀಮ್ ಕೊಟ್ಟಿದೆ? ಏನಂತ ಥೀಮ್ ಇದೆ? For all women and girls, right, equality, opportunity ಅಲ್ವಾ? This is the theme of the year 2025 International Women's Day. 30 ವರ್ಷದಿಂದಲೂ ಯುನೈಟೆಡ್ ನೇಷನ್ಸ್ ಸೆಲೆಬ್ರೇಟ್ ಮಾಡ್ತಾ ಬರ್ತಾ ಇದೆ. ಮಹಿಳೆಯರು ಇಲ್ಲಿ ಅವರ ದಿನ ಆಚರಣೆ ಮಾಡ್ತಿದ್ದಾರೆ ಅಂದ್ರೆ ಅರ್ಥ ನಮಗೆ ಗೊತ್ತಾಗ್ಬಿಡ್ಬೇಕು ನಮ್ಮ ಸ್ಟೇಟಸ್ ಅಲ್ವಾ? ಅಂದ್ರೆ ನಮಗೆ ಈಕ್ವಾಲಿಟಿ ಇಲ್ಲ ಅಂತ ಅಲ್ವಾ? ಇದೆ. ಎಲ್ಲಿದೆ? ಕಾನ್ಸ್ಟಿಟ್ಯೂಷನಲ್ಲಿ ಇದೆ. ನಮ್ಮ ಸಂವಿಧಾನದಲ್ಲಿ ಸಮಾನ ಅವಕಾಶ ಇದೆ, ಸಮಾನತೆ ಇದೆ. SSLCಯಲ್ಲಿ ಯಾರ್ದು ಮೇಲ್ಗೈ? ಹುಡುಗಿಯರದೇ ಮೇಲ್ಗೈ. ರಿಸಲ್ಟಲ್ಲಿ, ಫಲಿತಾಂಶದಲ್ಲಿ ಟಾಪರ್ಸ್. ಹೋದ ವರ್ಷ ಒಬ್ಬ ಅಂಕಿತಾ ಅಂತ ಹೇಳಿ, she's a topper. SSLCಯಲ್ಲಿ ಇಡೀ ರಾಜ್ಯಕ್ಕೆ 625ಕ್ಕೆ 625 ಮಾರ್ಕ್ಸ್ ತಗೊಂಡ್ಲು.
ಇನ್ನು PUC ಬಂದರೆ ಯಾರ್ದು ಮೇಲ್ಗೈ? ಅಗೇನ್ ಹುಡುಗಿಯರದೇ, ಹುಡುಗಿಯರದೇ ಮೇಲ್ಗೈ. ಆಯ್ತಪ್ಪ, ಭಾಳ ಖುಷಿ ಆಗೋಯ್ತು, ಎಲ್ಲಿ ನೋಡಿದ್ರು ಹುಡುಗಿಯರದು ಮೇಲ್ಗೈ. ಅರೆ ಯಾರ್, ಆಮೇಲೆ ಎಲ್ಲಿ ಹೋಗ್ತಾರೆ ಇವರು ಅಲ್ವಾ? ಎಲ್ಲ ಶಿಕ್ಷಣದಲ್ಲಿ ಮೇಲುಗೈ, ಆಮೇಲೆ ಎಲ್ಲಿ ಕಾಣೆ ಆಗ್ತಾರೆ? ಉನ್ನತ ಶಿಕ್ಷಣಕ್ಕೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಡಿಗ್ರಿ ಮಾಡ್ತಾರೆ, ಎಷ್ಟು ಜನ ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಾರೆ, ಎಷ್ಟು ಜನ ಟೆಕ್ನಿಕಲ್ ಎಜುಕೇಷನ್ಗೆ ಹೋಗ್ತಾರೆ? ನಿಮಗೆ ಗೊತ್ತಿದೆನಾ, ನಮ್ಮ ದೇಶದಲ್ಲಿ 48% ಜನಸಂಖ್ಯೆವಾರು ಮಹಿಳೆಯರಿರ್ತಕ್ಕಂಥದ್ದು, ಹೌದಲ್ಲ? ಕೆಲಸ ಮಾಡೋರು ಎಷ್ಟು ಜನ? ಅದರಲ್ಲಿ 3 ಜನದಲ್ಲಿ 37 ಅಂತ ತೋರಿಸುತ್ತೆ ವರ್ಕ್ ಫೋರ್ಸ್ ಎಷ್ಟಿದೆ ಅಂತ ಹೇಳಿ. ಅದರಲ್ಲಿ GDPಗೆ ಕಾಂಟ್ರಿಬ್ಯೂಷನ್, ನಮ್ಮ ದೇಶಕ್ಕೆ ಕಾಂಟ್ರಿಬ್ಯೂಷನ್, ಇನ್ಕಮ್ ಕಾಂಟ್ರಿಬ್ಯೂಷನ್ ಎಷ್ಟು ಆಗ್ತಿದೆ? 5ರಿಂದ 6%. ಏನು ಇದು ಅಂದರೆ ಎಲ್ಲರೂ ಕೆಲಸ ಮಾಡ್ತಾರೆ, ಮಾಡ್ತಾರೆ ಅಲ್ಲ, ಎಲ್ಲ ಕೆಲಸ, ಎಲ್ಲ ಮಹಿಳೆಯರು ಕೆಲಸ ಮಾಡ್ತಾರೆ. ಯಾರಾದರೂ ಮಹಿಳೆ ಇದ್ದೀರಂತ ಕೈ ಎತ್ತು ಬಿಡಿ. ಇಲ್ಲ, ಮನೆಯಿಂದ ಹಿಡಿದು ಹೊರಗಡೆ ಹಿಡಿದು ಹೊಲದಲ್ಲಿ ಹಿಡಿದು. ಈಗ ನಮ್ಮ ಗಾಂಧಿಯವರು ಹೇಳ್ತಾ ಇದ್ರು, ಕುಲಪತಿ ಅವರು, ನಮ್ಮ ಯೂನಿವರ್ಸಿಟಿ ಇಷ್ಟು ಚೆನ್ನಾಗಿ ಸ್ವಚ್ಛವಾಗಿ ಇದೆ ಅಂದರೆ ಮೇಡಮ್, ನಮ್ಮ ಸ್ವಚ್ಛತಾ ಮಹಿಳೆಯರು. ಒಂದು ದೊಡ್ಡ ಕ್ಲ್ಯಾಪ್. ಎಷ್ಟು ಹೆಮ್ಮೆಯಿಂದ ಹೇಳ್ತಾ ಇದ್ರು ಅವರು, ಮೇಡಮ್ ಅವರು ಎಷ್ಟು ಚೆನ್ನಾಗಿ ನೀಟಾಗಿ ಬದ್ಧತೆಯಿಂದ ಕೆಲಸ ಮಾಡ್ತಾರೆ ಅಂದರೆ ನಮ್ಮ ಇಷ್ಟು ಸ್ವಚ್ಛವಾಗಿ ಇಡಲಿಕ್ಕೆ ಅವರ ಪ್ರಯತ್ನ ಭಾಳ ಇದೆ.
ಆದ್ದರಿಂದ ನಾವು ಯಾವಾಗಲೂ ಏನು ಮಾತಾಡ್ತಿರ್ತೀವಿ, ಸ್ತ್ರೀ ಸಬಲತೆ ಬಗ್ಗೆ ಹೇಳ್ತೀವಿ. ಸ್ತ್ರೀ ಸಬಲತೆ ಅಂತ ನಾವು ತಗೊಂಡಾಗ ಭಾಳಷ್ಟು ವಿಷಯಗಳು, ಅದು ಆಹಾರ ಇರ್ಬೋದು, ಆರೋಗ್ಯ ಇರ್ಬೋದು, ವಿದ್ಯೆ, ಉದ್ಯೋಗ, ಆರ್ಥಿಕ ಸ್ವಾತಂತ್ರ್ಯ ಮತ್ತು ನಿರ್ಧಾರ ತೆಗೆದುಕೊಳ್ಳುವಂಥ ಸ್ವಾತಂತ್ರ್ಯ, ಇವೆಲ್ಲನೂ ಬಂದಾಗ ಖಂಡಿತ ಒಂದು ಸ್ತ್ರೀ ಸಬಲತೆಗೆ ಕಾರಣ ಆಗುತ್ತೆ. ಹಾಗಾಗಿ ಈಗ ನಾವು ಸ್ತ್ರೀ ಸಬಲತೆ ಇದೆಲ್ಲ ಬಗ್ಗೆ ನಮ್ಮನ್ಗೆ ನಾವೇ ಕೊಟ್ಕೋಬೇಕು, ಇನ್ನೊಬ್ಬರನ್ನ ಕೇಳೋ ಅಂಥ ಪರಿಸ್ಥಿತಿ ಬರಬಾರ್ದು. ಅದೇ ರೀತಿಯಲ್ಲಿ ಭಾಗವಹಿಸಬೇಕು. ಇದು ಯಾಕಂದರೆ ಹೆಣ್ಣು ಗಂಡು ಇಬ್ಬರು ಪರಸ್ಪರ ಪೂರಕವಾಗಿ ಬಾಳಬೇಕು ಅನ್ನೋದೇನೆ ಒಂದು ಸಮಾಜದಲ್ಲಿರೋದು ಒಂದು ಸುಸ್ಥಿತಿಗೆ ಕಾರಣ ಆಗುತ್ತೆ. ಇದರ ಭಾಗವಹಿಕೆ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಎಷ್ಟು ಒಳ್ಳೆಯ ರೀತಿಯಲ್ಲಿ ಹಲವಾರು ಪುರುಷರು ಇಲ್ಲಿ ಬಂದು ಭಾಗವಹಿಸಿ ಒಂದು ಪ್ರೋತ್ಸಾಹ ಕೊಡೋದು, ಗುರುತಿಸೋದು, ಮತ್ತು ಇನ್ನಷ್ಟು ಜನಕ್ಕೆ ಅದು ಪ್ರೇರಣೆಯಾಗಿ ಸ್ಫೂರ್ತಿಯಾಗಲಿ ಅಂತ ಇಂಥ ಕಾರ್ಯಕ್ರಮಗಳನ್ನು ಆಯೋಜಿಸೋದು ನಿಜವಾಗ್ಲೂ ಅಭಿನಂದಿಸ್ತೀನಿ. ಅದಕ್ಕಾಗಿ ಬೇಟಿ ಬಚಾವೋ ಅಂತ ಮೊದಲು ಹೇಳ್ತೀವಿ, ಆಮೇಲೆ ಬೇಟಿ ಪಡಾವೋ, ಇದ್ರ ಜೊತೆಗೆ ಬೇಟಾ ಸಮಜಾವೋ ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ.
You don't question your daughter alone, but question your sons also. ಅದು ಬಹಳ ಮುಖ್ಯ. ಯಾಕಂದರೆ ತುಂಬ ಚಿಕ್ಕ ವಯಸ್ಸಿನಿಂದಲೇ ಅವರ ಒಂದು ಮಾನಸಿಕ ಸ್ಥಿತಿ, ಹೆಣ್ಣು ಗಂಡು ಇಬ್ಬರು ಸಮಾನರು, ಪರಸ್ಪರ ಪ್ರೀತಿ, ವಿಶ್ವಾಸ, ಗೌರವ ಭಾವನೆ. ಯಾಕಂದರೆ ನಾವು ಇಂದಿನ ಸಮಾಜದಲ್ಲಿ ಬಹಳಷ್ಟು ಕೆಟ್ಟ ವಿಷಯಗಳು, ಅತ್ಯಾಚಾರ, ಇದನ್ನು ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ, ಎಲ್ಲ ರೀತಿಯ ದೌರ್ಜನ್ಯಗಳನ್ನು ನಾವು ನೋಡ್ತಾ, ಒಂದು ಕಡೆ ನಾವು ಒಂದು ಸ್ತ್ರೀ ಹೆಚ್ಚಿನ ವಿದ್ಯಾವಂತಳಾಗಿ ನಾಲ್ಕು ಗೋಡೆಯಿಂದ ಹೊರಗೆ ಬಂದು ಸಮಾಜಕ್ಕೆ ಕೊಡುಗೆಯಾಗಿ ಅವಳ ಜೀವನ
ಮಾಡಿರುವಂತಹ ಸಾಧನೆಗಳನ್ನು ಗುರುತಿಸಿ ಅವರನ್ನ ಸನ್ಮಾನಿಸ್ತಾ ಇದ್ದಾರೆ, ಮಾಡಿದ್ದಾರೆ. ಸೊ ಅವರ ಒಂದು ನ್ಯಾಯಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಶಾಸನಾಂಗದ.
ದ್ವಿತೀಯ ಬಹುಮಾನ ಫೈನಾನ್ಸ್ ಸೆಕ್ಷನ್, ಅಕಾಡೆಮಿಕ್ ಸೆಕ್ಷನ್. ಪ್ರಥಮ ಪಡಿಸಿದಂತಹ ಟಾರ್ಗೆಟ್. ಮೂರನೇ ಬಹುಮಾನ Preethi N, target ball, sociology department, BCA ನ ಶಾಜಿಯಾ ಬೇಗಂ. ಸೆಕ್ಷನ್. ಮೂರನೆಯ ಬಹುಮಾನ ಬಿ ಶಾಜಿಯಾ ಬೇಗಂ ಮತ್ತು ತಂಡದವರು. ಶಾಜಿಯಾ ಬೇಗಂ. ವಿಭಾಗದ ರಿಲೆಯಲ್ಲಿ ಮೊದಲ ವಿನೋದ್ ಮತ್ತು ತಂಡದವರು, ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್, ವಿನೋದ್ ಮತ್ತು ಗಳಿಸಿರ್ತಾರೆ. ಕಾಮರ್ಸ್ ಡಿಪಾರ್ಟ್ಮೆಂಟ್ ಪಡೆದಂತಹ ಒಂದು ಕ್ರೀಡಾ ಸ್ಪರ್ಧೆ ಇದು. ಎರಡನೆಯ ಬಹುಮಾನ ಬೋಧಕೇತರ ಸಿಬ್ಬಂದಿಯವರು ಪಡ್ಕೊಂಡಿರ್ತಾರೆ. ಆಶಾ, ಕಲ್ಪನಾ ಫೈನಾನ್ಸ್ ಸೆಕ್ಷನ್, ವೀಣಾ.
ನಮಸ್ಕಾರ. ಈ ದಿವಸ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಮೂವರು ಮಹಿಳಾ ಸಾಧಕಿಯರು, ಲತಾ ಕುಮಾರಿಯವರು, CEO Bengaluru urban district, ಹಾಗೂ ಖ್ಯಾತ ವೈದ್ಯ ತಜ್ಞೆ ಡಾಕ್ಟರ್ ಪದ್ಮಿನಿ ಪ್ರಸಾದ್ರವರು ಮತ್ತು ವಕೀಲೆ ಮತ್ತು ವಕೀಲರ ಸಂಘದ ಖಜಾಂಚಿಯಾದಂತಹ ಶ್ವೇತಾ ರವಿಶಂಕರ್ ಅವರು ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಈ ಸಂದರ್ಭದಲ್ಲಿ ಅವರನ್ನು ಗೌರವಿಸಲಾಯಿತು. ಮತ್ತು ಈ ವರ್ಷದ ಪ್ರಮುಖವಾದಂಥ ವಿಷಯ ಮಹಿಳಾ ಹಕ್ಕು, ಸಮಾನತೆ, ಸಬಲೀಕರಣ ಇದನ್ನು ಕುರಿತು ಭಾಳ ವಿಸ್ತೃತವಾಗಿ ಈ ಮೂವರು ಸಾಧಕಿಯರು ನಮ್ಮೆಲ್ಲ ವಿಶ್ವವಿದ್ಯಾನಿಲಯದ ಅಧ್ಯಾಪಕರು, ಅಧ್ಯಾಪಕೇತರನ್ನ ಕುರಿತು ವಿಶದವಾಗಿ ತಮ್ಮ ಅನುಭವ ಮತ್ತು ಆಲೋಚನೆಗಳನ್ನು ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯ ವಿವಿಧ ಚಟುವಟಿಕೆಗಳನ್ನು ಈ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಮಹಿಳೆಯರಿಗೆ ಉತ್ತೇಜನವನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ಆಯೋಜಿಸಲಾಗಿತ್ತು. ಅದರಲ್ಲಿ ಸ್ಪರ್ಧೆಯಲ್ಲಿ ಗಳಿಸಿದಂಥ ಮಹಿಳೆಯರಿಗೂ ಕೂಡ ನಾವು ಅಲ್ಲಿ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು. ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯ ಮಹಿಳಾ ಸಬಲೀಕರಣದ ನಿಟ್ಟಿನಲ್ಲಿ ವಿದ್ಯಾರ್ಥಿನಿಯರಿಗೆ ವಿಶೇಷವಾದಂತಹ ಅವಕಾಶಗಳನ್ನು, ಕಲಿಕಾ ಅವಕಾಶಗಳನ್ನು ನೀಡುವ ನಿಟ್ಟಿನಲ್ಲಿ ಹಲವು ಹತ್ತು ಹೊಸ ತಲೆಮಾರಿನ ಕೋರ್ಸುಗಳನ್ನು ತೆರೆಯೋದರ ಜೊತೆಗೆ ಅವರಿಗೆ ಬೇಕಾದಂಥ ಒಂದು ತರಬೇತಿ ಮತ್ತು ಸಬಲೀಕರಣದ ಹಲವು ಹತ್ತು ಕಾರ್ಯಕ್ರಮಗಳು ಕೂಡ ಆಯೋಜನೆ ಮಾಡ್ಕೊತಾ ಬಂದಿದೆ. ಮತ್ತು ನಮ್ಮಲ್ಲಿರ್ತಕ್ಕಂಥ ಸುಮಾರು 75% ವಿದ್ಯಾರ್ಥಿನಿಯರೇ ಆಗಿರ್ತಾರೆ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಅಧ್ಯಾಪಕರ ಸಿಬ್ಬಂದಿ ಕೂಡ 60ಕ್ಕಿಂತಲೂ ಹೆಚ್ಚು ಸಿಬ್ಬಂದಿ ಇಲ್ಲಿ ಕೆಲಸವನ್ನು ಮಾಡ್ತಾ ಇರೋದು. ಇದೊಂದು ಮಹಿಳಾ ಕೇಂದ್ರಿತ ವಿಶ್ವವಿದ್ಯಾನಿಲಯವಾಗಿ ಅದು ಅಧ್ಯಾಪಕರಿರ್ಬೋದು ಮತ್ತು ವಿದ್ಯಾರ್ಥಿಗಳಿರ್ಬೋದು, ಹೆಚ್ಚು ಇದು ಮಹಿಳಾ ಶಕ್ತಿಗೆ ಬಲವರ್ಧನೆಗೆ ಅವಕಾಶ ಕೊಡ್ತಕ್ಕಂತಹ ನಿಟ್ಟಿನಲ್ಲಿ ನಮ್ಮ ಎಲ್ಲ ಶೈಕ್ಷಣಿಕ ಕಾರ್ಯಕ್ರಮಗಳು, ಚಟುವಟಿಕೆಗಳು ಇದೆ. ಇದು ಮಹಿಳಾ ಕೇಂದ್ರಿತ ಒಂದು ವಿಶ್ವವಿದ್ಯಾನಿಲಯ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ಮತ್ತು ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೆ ಈ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ವಿಶ್ವವಿದ್ಯಾಲಯದ ಅಧ್ಯಾಪಕರು, ಅಧ್ಯಾಪಕೇತರರು ಮತ್ತು ನಮ್ಮೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ಮಹಿಳಾ ಸಿಬ್ಬಂದಿ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿದ್ದು ಇದು ನಮಗೆ ಅತ್ಯಂತ ಸಂತೋಷವನ್ನು ತಂದುಕೊಟ್ಟಿದೆ. ನಮಸ್ಕಾರ.
ಇವತ್ತು ಬೆಂಗಳೂರು ನಗರ ಜಿಲ್ಲಾ ವಿಶ್ವವಿದ್ಯಾನಿಲಯದಲ್ಲಿ ತುಂಬ ಒಳ್ಳೆಯ ಕಾರ್ಯಕ್ರಮ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗಿದೆ. ಯೂನಿವರ್ಸಿಟಿಯಲ್ಲಿ ಮಹಿಳಾ ದಿನಾಚರಣೆ ಅಂದರೆ ತುಂಬ ನಮ್ಮ ಯುವತಿಯರಿಗೆ, ಯುವ ಜನತೆಗೆ ಮುಟ್ಟುತ್ತೆ. ತುಂಬ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಾವು ಇವತ್ತು ಹೇಳಿದ್ದು ಇಷ್ಟೇ, ನಮ್ಮ ಮಹಿಳೆಯರು, ನಿಮಗೆ ಗೊತ್ತಿರೋ ಹಾಗೆ ಯುನೈಟೆಡ್ ನೇಷನ್ಸ್ದು theme of 2025 is for all women and girls rights, equality, opportunity ಅಂತ ಇದೆ. ಅಂದರೆ ನಮ್ಮ ಮಹಿಳೆಯರಿಗೆ ಸಮಾನ ಅವಕಾಶಗಳು, ಸಮಾನತೆ ಮತ್ತು ಅನೇಕ ಅವಕಾಶಗಳನ್ನು ಒದಗಿಸುವಲ್ಲಿ ಮತ್ತು ಅವಳ ಹಕ್ಕುಗಳನ್ನು ಕೊಡುವಲ್ಲಿ ನಾವು ಆಕ್ಸೆಸಿಬಲ್ ಅಂದರೆ ಅವಳಿಗೆ ಅಂತಹ ವಾತಾವರಣವನ್ನು, ವ್ಯವಸ್ಥೆಯನ್ನು ಸೃಷ್ಟಿಸುವುದು ನಮ್ಮೆಲ್ಲರ ಕರ್ತವ್ಯ. ಮಹಿಳೆ, ನಾವೆಲ್ಲ ಹೇಳ್ತೀವಿ ಶಕ್ತಿ, ದೇವತೆ, ಅದೆಲ್ಲದಕ್ಕೆ ನಮ್ಮ ಹೆಚ್ಚಾಗಿ ಅವಳೊಬ್ಬ ಮನುಷ್ಯರು ಅನ್ನೋ ರೀತಿಯಲ್ಲಿ ಅವ್ರಿಗೆ ಒಂದು ಒಳ್ಳೆಯ ಅವಕಾಶಗಳನ್ನು, ಹೆಚ್ಚಿನ ಅವಕಾಶಗಳನ್ನು ಕೊಡಬೇಕು. ನಾವೆಲ್ಲ ಅಂತ ಇದ್ವಿ, ಶಿಕ್ಷಣ ಕೊಟ್ಟ ತಕ್ಷಣ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗ್ತದೆ. ಇಲ್ಲ, ಶಿಕ್ಷಣ ಪಡಿತಾ ಇದ್ದಾರೆ, ಅದು ಉದ್ಯೋಗದ ರೀತಿಯಲ್ಲಿ ಕನ್ವರ್ಟ್ ಆಗಬೇಕು. ಅಂದರೆ ಅವರ ಕಾಂಟ್ರಿಬ್ಯೂಷನ್, ಅವರ ಕೊಡುಗೆ ದೇಶಕ್ಕೆ ಬರಬೇಕು ಅಂದರೆ ಅವರು ನಿರ್ಧಾರ ತೆಗೆದುಕೊಳ್ಳುವ ಸ್ಥಾನಗಳಲ್ಲೂ ಸಹ ಅವರು ಹೆಚ್ಚಿನದಾಗಿ ಬರಬೇಕು. ನಿಮಗೆ ಗೊತ್ತಿರೋ ಹಾಗೆ ವರ್ಕ್ ಫೋರ್ಸ್ ಎಲ್ಲರೂ ಕೆಲಸ ಮಾಡ್ತಾರೆ, ವರ್ಕ್ ಫೋರ್ಸ್ ತುಂಬ ಇದೆ. ಆದರೆ ಅವರ ಕೊಡುಗೆ ಒಂದು ದೇಶದ ಆರ್ಥಿಕತೆಗೆ ಎಷ್ಟಿದೆ ಅನ್ನೋದು ಸಹ ಪ್ರಶ್ನೆ ಆಗಿದೆ. ಈ ರೀತಿಯಾಗಿ ಒಂದು ಮಹಿಳೆಯರ ಸಬಲೀಕರಣದಲ್ಲಿ, ಯುವತಿಯರ ಸಬಲೀಕರಣದಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಈ ಥರ ಅರ್ಥಪೂರ್ಣ ಕಾರ್ಯಕ್ರಮ ಆಗ್ತಾ ಇರೋದು ಮತ್ತು ನಾವೆಲ್ಲರೂ ಭಾಗವಹಿಸಿ ಇದನ್ನು ಆಚರಿಸಿರೋದು ಸಹ ಒಂದು ಹೆಮ್ಮೆಯ ವಿಷಯ ಆಗಿದೆ.